ನಮಸ್ಕಾರ ವೀಕ್ಷಕರೇ, welcome to Namaste India cooking channel. ಇವತ್ತು ನಮ್ಮ ಚಾನಲ್ನಲ್ಲಿ ತುಂಬಾ ಮೃದುವಾದ ghee mysore pak ಅಥವಾ ತುಪ್ಪದ ಮೈಸೂರು ಪಾಕ್ ಮಾಡೋದು ಹೇಗೆ ಅನ್ನೋದನ್ನು ನೋಡೋಣ. ಕಡಲೆ ಹಿಟ್ಟನ್ನು ಜರಡಿ ಮಾಡಿ ಒಂದು ಕಪ್ಪಷ್ಟು ತಗೊಂಡಿದ್ದೀನಿ. ಒಂದು ಕಪ್ ಸಕ್ಕರೆ, ಒಂದೂವರೆ ಕಪ್ ತುಪ್ಪ, ಅರ್ಧ ಕಪ್ ಸನ್ಫ್ಲವರ್ ಎಣ್ಣೆ. ಒಂದು ಪಾತ್ರೆಯಲ್ಲಿ ಮೊದಲಿಗೆ ಒಂದೂವರೆ ಕಪ್ ತುಪ್ಪ ಮತ್ತು ಅರ್ಧ ಕಪ್ ಎಣ್ಣೆಯನ್ನು ಹಾಕಿ ತುಪ್ಪವನ್ನು ಕರಗಿಸ್ಕೊಳ್ತಾ ಇದ್ದೀನಿ. ತುಪ್ಪ ಕರಗುವಷ್ಟು ಬಿಸಿ ಮಾಡಿದ್ರೆ ಸಾಕು. ಇದನ್ನು ಒಂದು ಕಡೆ ಹಾಗೆಯೇ ಇಡ್ತಾ ಇದ್ದೀನಿ. ಒಂದು ಬಾಣಲಿಯಲ್ಲಿ ಒಂದು ಕಪ್ ಕಡಲೆ ಹಿಟ್ಟನ್ನು ಹಾಕಿ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟಿನ ಹಸಿ ವಾಸನೆ ಹೊರಟೋಗಿ ಒಂದು ಒಳ್ಳೆ ಘಮ ಬರೋವರೆಗೂ ಇದನ್ನು ಹುರ್ಕೊಬೇಕು. ಕಡಲೆ ಹಿಟ್ಟನ್ನು ಚೆನ್ನಾಗಿ ಹುರಿದಾದ್ಮೇಲೆ ಬಾಣಲಿಯಲ್ಲಿ ಹಿಟ್ಟು ಅಂಟಿರೋದಿಲ್ಲ. ಇವಾಗ ಆಗಿದೆ. ಇದನ್ನು ತಣ್ಣಕ್ಕಾಗಕ್ಕೆ ಇಡ್ತಾ ಇದ್ದೀನಿ. ಕಾಯಿಸಿರುವ ಎಣ್ಣೆ ಮತ್ತು ತುಪ್ಪದ ಮಿಶ್ರಣದಲ್ಲಿ ಒಂದು ಕಪ್ಪಷ್ಟು ಸಪ್ರೇಟಾಗಿ ತೆಗೆದಿಡ್ತಾ ಇದ್ದೀನಿ. ಉಳಿದಿರುವ ತುಪ್ಪ ಮತ್ತು ಎಣ್ಣೆಯ ಮಿಶ್ರಣದಲ್ಲಿ ಹುರಿದಿರುವ ಕಡಲೆ ಹಿಟ್ಟನ್ನು ಹಾಕಿ ಗಂಟಿಲ್ಲದ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಮಿಕ್ಸ್ ಮಾಡಬೇಕು. ಇದನ್ನು ಹಾಗೆ ಇಡೋಣ. ಯಾವುದಾದ್ರೂ ಒಂದು ಮೋಲ್ಡ್ ಅಥವಾ ತಟ್ಟೆಯಲ್ಲಿ ತುಪ್ಪವನ್ನು ಸವರ್ಕೊಬೇಕು. ಒಂದು ಕಡಾಯಿನಲ್ಲಿ ಒಂದು ಕಪ್ ಸಕ್ಕರೆ, ಅರ್ಧ ಕಪ್ ನೀರನ್ನು ಹಾಕ್ತಾ ಇದ್ದೀನಿ. ಎಲ್ಲ ಅಳತೆಗಳನ್ನು ಒಂದೇ ರೀತಿ ಕಪ್ನಲ್ಲಿ ತಗೊಂಡಿದ್ದೀನಿ. ಸಕ್ಕರೆ ಪೂರ್ತಿ ಕರಗಿ ಒಂದೆಳೆ ಪಾಕ ಬರೋವರೆಗೂ ಇದನ್ನು ಕಾಯಿಸಬೇಕು. ತಳ ದಪ್ಪ ಇರುವ ಬಾಣಲಿಯನ್ನೇ ಯೂಸ್ ಮಾಡಿ. ಇವಾಗ ನೋಡಿ, ಸಕ್ಕರೆ ಪೂರ್ತಿಯಾಗಿ ಕರಗಿ ಬೆಳ್ಳನೆಯ ನೊರೆ ರೀತಿ ಬರಕಾರಂಭಿಸತ್ತೆ. ಇವಾಗ ಪಾಕವನ್ನು ನೋಡಬೇಕು. ಪಾಕ ಈ ರೀತಿ ಗಟ್ಟಿಯಾಗಿ ಎರಡು ಬೆರಳುಗಳ ಮಧ್ಯೆ ನಿಲ್ಲಬೇಕು. ಹೀಗಿದ್ದಾಗ ಮಾತ್ರ ಕಲಸಿರುವ ಹಿಟ್ಟನ್ನು ಹಾಕಬೇಕು. ಸ್ಟವನ್ನು ಮೀಡಿಯಂ ಮತ್ತು ಲೋ ಫ್ಲೇಮ್ನಲ್ಲೇ ಇಟ್ಟು ಇದನ್ನು ಬೇಯಿಸಬೇಕು. ನಾನು ತಗೊಂಡಿರೋ ಅಳತೆಯಷ್ಟು ಮೈಸೂರು ಪಾಕನ್ನು ಮಾಡೋದಕ್ಕೆ ಆರರಿಂದ ಏಳು ನಿಮಿಷದವರೆಗೂ ಟೈಮ್ ಬೇಕಾಗತ್ತೆ. ಅಂದರೆ ಹಿಟ್ಟನ್ನು ಸಕ್ಕರೆ ಪಾಕದಲ್ಲಿ ಹಾಕಿದ್ಮೇಲೆ ಆರರಿಂದ ಏಳು ನಿಮಿಷದವರೆಗೂ ಬೇಕಾಗತ್ತೆ. ಇವಾಗ ನೋಡಿ, ಹಿಟ್ಟು ಸ್ವಲ್ಪ ಗಟ್ಟಿ ಆಗ್ತಾ ಬಂತು. ಅರ್ಧ ಕಪ್ಪಷ್ಟು ಎಣ್ಣೆ ಮತ್ತು ತುಪ್ಪದ ಮಿಶ್ರಣವನ್ನು ಹಾಕ್ತಾ ಇದ್ದೀನಿ. ಕೈ ಬಿಡದೇನೆ ಇದನ್ನು ಹೀಗೇನೆ ಮಿಕ್ಸ್ ಮಾಡ್ತಿರ್ಬೇಕು. ಇನ್ನು ಸ್ವಲ್ಪ ಹೊತ್ತಲ್ಲಿ ಹಿಟ್ಟು ಎಣ್ಣೆ ಮತ್ತು ತುಪ್ಪದ ಮಿಶ್ರಣವನ್ನು ಹೀರ್ಕೊಳ್ಳುತ್ತೆ. ತುಪ್ಪದ ಮೈಸೂರು ಪಾಕ್ ಅಂತ ಹೇಳಿದ್ದೀನಿ. ತುಪ್ಪದ ಫ್ಲೇವರ್ ಜಾಸ್ತಿ ಬೇಡ ಅಂತ ನಾನು ಅರ್ಧ ಕಪ್ ಎಣ್ಣೆಯನ್ನು ತಗೊಂಡಿದ್ದೀನಿ. ನೀವು ಬೇಕಾದರೆ ಎರಡು ಕಪ್ ಸಹ ತುಪ್ಪವನ್ನು ಬಳಸ್ಬೋದು ಅಥವಾ ಒಂದು ಕಪ್ ಎಣ್ಣೆ ಒಂದು ಕಪ್ ತುಪ್ಪವನ್ನು ಬಳಸ್ಬೋದು. ಇವಾಗ ನೋಡಿ, ಹಿಟ್ಟು ನಾವು ಹಾಕಿದ್ದ ಎಣ್ಣೆ ಮತ್ತು ತುಪ್ಪದ ಮಿಶ್ರಣವನ್ನು ಹೀರ್ಕೊಳ್ತು. ಇನ್ನು ಉಳಿದಿರುವ ಮಿಶ್ರಣವನ್ನು ಇವಾಗ ಹಾಕ್ತಾ ಇದ್ದೀನಿ. ಇದನ್ನು ಕೈ ಬಿಡದ ಹಾಗೆ ಮಿಕ್ಸ್ ಮಾಡ್ತಿರೋಣ.
ಇವಾಗ ನೋಡಿ, ಮೊದಲಿಗಿಂತ ಹಿಟ್ಟಿನ ಬಣ್ಣ ಸ್ವಲ್ಪ ಲೈಟ್ ಆಗಿದೆ. ಈ ರೀತಿಯೇ ಆಗಬೇಕು. ಹಿಟ್ಟನ್ನು ತೆಗೆದು ಈ ರೀತಿ ಬಿಟ್ಟಾಗ ಈ ರೀತಿ ನೀರು ಥರ ಇರಬಾರ್ದು, ಇನ್ನೂ ಸ್ವಲ್ಪ ಗಟ್ಟಿಯಾಗಬೇಕು. ನೋಡಿ, ಬಣ್ಣನೂ ಇನ್ನೂ ಸ್ವಲ್ಪ ಲೈಟ್ ಆಗಿದೆ. ಹಿಟ್ಟನ್ನು ತೆಗೆದು ಈ ರೀತಿ ಬಿಟ್ಟಾಗ ನಿಧಾನವಾಗಿ ಬೀಳ್ತಾ ಇದೆ. ಒಂದ್ರ ಮೇಲೆ ಒಂದು ರಿಬ್ಬನ್ ಥರ ಬೀಳ್ತಾ ಇದೆ. ಈ ರೀತಿ ಆಗಬೇಕು. ನೋಡಿ, ತಳನೂ ಚೆನ್ನಾಗಿ ಕಾಣಿಸ್ತಾ ಇದೆ. ಹಿಟ್ಟು ಕುದಿಬೇಕಾದ್ರೆ ದೊಡ್ಡ ಗುಳ್ಳೆಗಳು ಸಹ ಕಾಣಿಸ್ಕೊಳ್ತಾ ಇದೆ. ಇವಾಗ ಸ್ಟವನ್ನು ಆಫ್ ಮಾಡಿಬಿಡಬೇಕು. ಇವಾಗ ನೋಡಿ, ಮೋಲ್ಡ್ನಲ್ಲಿ ಹಾಕಬೇಕಾದ್ರೇನು ರಿಬ್ಬನ್ ಥರ ಒಂದ್ರ ಮೇಲೆ ಒಂದು ಕ್ಲೀನಾಗಿ ಬೀಳ್ತಾ ಇದೆ. ಈ ಹದಕ್ಕೆ ಇರಬೇಕು. ಇದನ್ನು ಪೂರ್ತಿಯಾಗಿ ತಣ್ಣಕ್ಕಾಗಕ್ಕೆ ಬಿಡಬೇಕು. ಮೈಸೂರು ಪಾಕ್ ಇವಾಗ ಪೂರ್ತಿಯಾಗಿ ತಣ್ಣಕ್ಕಾಗಿದೆ. ನಮಗೆ ಯಾವ ಸೈಜ್ನಲ್ಲಿ ಬೇಕೋ ಆ ರೀತಿ ಕಟ್ ಮಾಡ್ಕೊಬೋದು. ಈ ಮೈಸೂರು ಪಾಕನ್ನು ಪರ್ಫೆಕ್ಟಾಗಿ ಮಾಡೋದಕ್ಕೆ ಎರಡು ವಿಷಯ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಂದು, ಪಾಕವನ್ನು ಕರೆಕ್ಟಾಗಿ ತಗೊಬೇಕು. ಎರಡನೇದು, ಅದನ್ನು ಗಟ್ಟಿ ಮಾಡುವ ಹದ ಕರೆಕ್ಟಾಗಿರಬೇಕು. ಅಂದರೆ ಹಿಟ್ಟನ್ನು ರಿಬ್ಬನ್ ರೀತಿ ಬರೋವರೆಗೂ ಕಾಯಿಸ್ಕೊಬೇಕು. ತುಂಬ ನೀರಾಗೂ ಇರಬಾರ್ದು, ರಿಬ್ಬನ್ ರೀತಿಗಿಂತ ಜಾಸ್ತಿನೂ ಗಟ್ಟಿಯಾಗಿ ಮಾಡ್ಕೊಬಾರ್ದು. ಇವಾಗ ನೋಡಿ, ಬಾಯಲ್ಲಿಟ್ಟರೆ ಕರಗುವಂತಹ ತುಪ್ಪದ ಮೈಸೂರು ಪಾಕ್ ರೆಡಿಯಾಗಿದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.